ಅದು ಎಂದಿಗೂ ಸಾವಿಲ್ಲದ, ಅದಕ್ಕೆ ಸಾವಿಲ್ಲ, ಆ ಸಾಧನೆಗೆ ಸಾವಿಲ್ಲ. ಸೂರ್ಯ ಚಂದ್ರ ಇರುವವರೆಗೂ ಆ ಸಾಧನೆ ಜಗಜ್ಜಾಹಿರವಾಗಿರುತ್ತದೆ, ಜಗತ್ತಿನಾದ್ಯಂತ ಬೆಳಗ್ತದೆ. ಅದು ಸಾಮಾನ್ಯವಾದ ಶಕ್ತಿ ಅಲ್ಲ. ಅದಕ್ಕೆ ಸುಮ್ಮನೆ ಏನೋ ಒಂದು ಅರಿವಿ ಹೊಚ್ಚಿ ಮರೆ ಮಾಡುವಂಥ ಕೆಲಸ ಹೋದರೆ ನಾವು ಮೂರ್ಖರಾಗ್ತೀವಿ. ಅಂಥ ಕೆಲಸನೂ ನಮ್ಮ ಕಣ್ಣಿಗೆ ಕಾಣುವಂಥದ್ದೊಂದು ಸಮಯ ಬಂದಿತ್ತು. ಅಂಥ ಸಮಯ ಬಂದಿತ್ತು. ಆಗ ಬಸವ ಚಿಂತನ ಪ್ರಭೆ ಮತ್ತೆ ತಲೆ ಎತ್ತಿ ನಿಂತು ಎಲ್ಲರಿಗೂ ಹೇಗಾಯಿತು ಅಂದರೆ, ಅಬ್ಬಬ್ಬ ಬದುಕುದು ಬದುಕಿದು, ನಾವು ಬದುಕಿದು, ನಮ್ಮ ಬದುಕು ಸಿಕ್ತು ಅಲ್ವಾ? ಅದೇ ಅದರ ಸಾಕ್ಷಿಯಾಗಿ ಇವತ್ತು 3ನೇ ವಾರ್ಷಿಕೋತ್ಸವವನ್ನು ನಾವು ನೀವೆಲ್ಲರೂ ಆನಂದವನ್ನು ಅನುಭವಿಸ್ತಾ ಇದ್ದೀವಿ. ಅದರ ಆನಂದವನ್ನು ಅನುಭವಿಸ್ತಾ ಇದ್ದೀವಿ. ಫಲಾನುಭವಿಗಳು ಯಾರ್ಯಾರು 3 ವರ್ಷ ಸಂಪೂರ್ಣವಾಗಿ ಅದರ ಫಲವನ್ನು ಆನಂದವಾಗಿ ಊಟ ಮಾಡಿದರೆ, ಸಂಭ್ರಮದಿಂದ ಊಟ ಮಾಡಿದರೆ, ಅವರೇ ಇವತ್ತು ಜ್ಯೋತಿಯನ್ನು ಬೆಳಸುವಂಥವ್ರು. ಅವರೇ ಇವತ್ತು ಜ್ಯೋತಿಯನ್ನು ಬೆಳೆಸುವಂಥ ವಿದ್ಯಾವತಿ ನಿಡಗುಂದಿಯವರು ಸಾಮಾನ್ಯರಲ್ಲ. ಏನ್ರಿ, ಎಷ್ಟು ನಿಷ್ಠೆಯಿಂದ ಪ್ರತಿದಿನ ಅಲ್ಲಿ ಲಾಸ್ಟಲ್ಲಿ ವಿ ಅಂದರೆ ಲಾಸ್ಟಿಗೆ ಬರ್ತದೆ, ಲಾಸ್ಟಲ್ಲಿ ಅವ್ರು ಇದ್ದೇ ಇರ್ತಾರೆ. ಅದು ನೆಕ್ಸ್ಟ್ ಅದ್ರ ಮೇಲೇ ರಿಜೆಕ್ಟ್ ಆಗಿರ್ತಾರೆ. ಇವೆಲ್ಲ ಹೇಗಾಗಿದ್ದಾರೆ ಅಂತಂದರೆ, ಗಣಪತಿ ಬಿರಾದರಪ್ಪ ಅವರು ಸೇವೆನ ನಾನು ಎಷ್ಟು ವರ್ಣಿಸಿದ್ರು ಸಾಲದು. ನಾವೆಲ್ಲ ಮಾಡೋದು ಒಂದು ತಕ್ಕಡಿ ಒಂದು ತೂಕ ಆದರೆ ಅವ್ರು ಮಾಡೋದೇ ಅದ್ಭುತ. ಮೀಡಿಯಾ ಕೊಡ್ತಾರೆ, ನಮ್ದು ಇಲ್ಲೇ ಲಿಮಿಟೆಡ್ ಏರಿಯಾ, ಅವ್ರದ್ದು ಜಗತ್ತಿನಾದ್ಯಂತ ಹೋಗುತ್ತೆ, ಜಗತ್ತಿನಾದ್ಯಂತ ಹೋಗುತ್ತೆ ಅವ್ರು ಮಾಡೋ ಕೆಲಸ. ಫಸ್ಟ್ ಟೈಮು ಬಸವ ಚಿಂತನ ಟೈಟಲ್ನಲ್ಲಿ ಲೈವ್ ಆಗಿ ಯೂಟ್ಯೂಬಲ್ಲಿ ಬಿಡ್ಲಿಕ್ಕೆ ಶುರು ಮಾಡಿದಂಥ ಮಹಾನ್ ವ್ಯಕ್ತಿ ನಮ್ಮ ಗಣಪತಿ ಬಿರಾದರಪ್ಪ. ಎಂಥ ಶಕ್ತಿ ನಮಗೆ ಗೊತ್ತಿಲ್ಲ. ನಿಜವಾಗ್ಲೂ ಈ ಬಸವ ಚಿಂತನ ಪ್ರಭೆಯ ರೂವಾರಿಗಳು ಅಂತಂದಪ್ಪ ಅಂದ್ರೆ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕು. ಯಾಕಂದ್ರೆ ಕೊರೋನಾ ಸಮಯದಲ್ಲಿ ಪ್ರವಚನ ಇರಲಿಲ್ಲ ನಮಗೆ, ಪ್ರವಚನ ಕೇಳುವಂಥದ್ದು ಹೇಳುವಂಥದ್ದು ಇರಲಿಲ್ಲ, ಒಬ್ಬರ ಹತ್ರ ಒಬ್ಬರು ಕಾಣುವಂಥದ್ದು ಇರಲಿಲ್ಲ. ಅಂತಹ ಸಮಯದಲ್ಲಿ ಸತ್ಯದೇವ ಮಾತಾಜಿಯವರು ಗಣಪತಿ ಬಿರಾದವ್ರ ಟೀಮ್ ಸೇರಿ ಪ್ರವಚನಗಳನ್ನು ಏರ್ಪಾಟು ಮಾಡ್ತಿದ್ರು. ಆನ್ಲೈನಲ್ಲಿ ಪ್ರವಚನಗಳು ಏರ್ಪಾಟು ಮಾಡ್ತಿದ್ರು. ನನ್ನನ್ನು ಸಹಿತ ಆ ವ್ಯವಸ್ಥೆಯಲ್ಲಿ 2 ಸಲ ಕರೆದಿದ್ರು. ನಾನು ಹೋಗಿ ಅಲ್ಲಿ ನಿಂತ್ಕೊಂಡು ಇದಾದರೆ ಕಂಟಿನ್ಯೂಸ್ ನಾನು ಉಳಿಲಿಲ್ಲ. ಯಾಕೆಂದ್ರೆ ವಾರಕ್ಕೊಮ್ಮೆ ಹಿಂಗೇನೋ ಮಾಡ್ತಾಯಿದ್ರು. ಆ ಒಂದು ಪರಿಸರ, ಆ ಒಂದು ವಾತಾವರಣ ನೋಡಿದ್ನಲ್ಲ, ಇದು ಈ ರೀತಿ ಮಾಡಿದ್ರೆ ಸೂಕ್ತವಾಗುತ್ತೆ, ನಮ್ಮ ವಚನಗಳ ಚಿಂತನೆಯನ್ನು ಈ ರೀತಿ ಪ್ರತಿನಿತ್ಯ ಕೊಡುವುದಲ್ಲ ಅಂಥೇಳಿ ನಾವು 1 ತಾಸು ಸಾಯಂಕಾಲ 6 ಗಂಟೆಯಿಂದ 7 ಗಂಟೆವರೆಗೂ ಮಾಡಿ ನೆನಪು ಮಾಡುವಂಥದ್ದನ್ನು ಮೇ ತಿಂಗಳು 2021ನೇ ಇಸ್ವಿಯಲ್ಲಿ ಅವರ ಮಾರ್ಗದರ್ಶನ, ಅವ್ರು ಹೆಂಗೆ ಮಾಡಿದ್ರಲ್ಲ ಅವ್ರ ಹಿಸ್ಟ್ರಿ, ಅವರ ಇತಿಹಾಸದಂತೆ ನಾವು ಶುರು ಮಾಡಿದ್ದು ಬಸವ ಚಿಂತನಾ ಪ್ರಭೆ.
3 ತಿಂಗಳ ನಡೀತು, ಜುಲೈ, ಮೇ, ಜೂನ್, ಜುಲೈ. ಆಗಸ್ಟಲ್ಲಿ ಶ್ರಾವಣ ಮಾಸ ಬಂತು. ಆ ಶ್ರಾವಣ ಮಾಸದಲ್ಲಿ ಏನಾದ್ರು ವಿಶೇಷ ಮಾಡಬೇಕಲ್ಲ, ಇನ್ನೇನಾದ್ರೂ ವಿಶೇಷ ಮಾಡಬೇಕಲ್ಲ ಅಂತೇಳಿ ಕೊಪ್ಪಳದ ಒಂದು ಇತಿಹಾಸದಲ್ಲಿ ನಾವು ಬೆಳಗಿನ 5 ಗಂಟೆಗೆ ಭಾವಚಿತ್ರಗಳು ಇಟ್ಕೊಂಡು ಒಬ್ಬೊಬ್ಬರು ಪಥಸಂಚಲನ ಮಾಡ್ತಾ ಒಬ್ಬೊಬ್ಬರು ಮನೆಗೆ ಹೋಗಿ ಇಷ್ಟಲಿಂಗ ಪೂಜೆ ಮಾಡೋದು, ಅಲ್ಲೆಲ್ಲ ಚಿಂತನೆಗಳನ್ನು ಕೊಡೋದು. ಸಂಜೆಗೆ ಸಾಯಂಕಾಲ ಅದೇ ಮನೆಗೆ ಬಂದು ಪ್ರವಚನಗಳನ್ನು ವಿಶೇಷವಾಗಿ ಅವರೆಲ್ಲ ಜನರು ಕರೀತಿದ್ರು, ಸುತ್ತಲ ಜನರು ಕರಿತಿದ್ರು. ಅಲ್ಲಿ ಕಾರ್ಯಕ್ರಮಗಳನ್ನು ಮಾಡಿ ನಮ್ಮ ಸುಂಕಪ್ಪ ಅಮರಾಪುರ ಅಪ್ಪವರು ಶರಣರಿದ್ದಾರೆ. ಎಲ್ಲ ಹಿರಿಯ ಬಳಗವನ್ನು ಕಟ್ಕೊಂಡು ನಾನು ಒಂದು ವೇಳೆ ಇಲ್ಲ ಅಂದರೂ ಅವರು ಆ ಜವಾಬ್ದಾರಿ ನಿಭಾಯಿಸ್ತಿದ್ರು. ನಮ್ಮ ಸುಂಕಪ್ಪ ಅಮರಾಪುರವರು ಬಸವಜ್ಯೋತಿ ಕಾರ್ಯಕ್ರಮದಲ್ಲಿ ನಿಂತ್ಕೊಂಡು ಪ್ರವಚನಗಳನ್ನು ಮಾಡಿ ಆ ಕಾರ್ಯಕ್ರಮಗಳನ್ನು ಸಂಪನ್ನ ಮಾಡ್ತಿದ್ರು. ಇದು ಪರಿಪಾಠ. ಆಗಸ್ಟ್ 9ನೇ ತಾರೀಕು 2021ನೇ ಇಸ್ವಿ ಅವತ್ತಿನಿಂದ ಶುರುವಾಯಿತು ಈ ಬಸವ ಚಿಂತನ ಪ್ರಭೆ ಅಂತಕ್ಕಂಥ ಅದ್ಭುತವಾದ ಜಾಲತಾಣದಲ್ಲಿ ಕಾರ್ಯಕ್ರಮ. ಅದಕ್ಕೆ ನಿಜವಾಗ್ಲೂ ಅವರನ್ನು ನೆನೆಸಲೇಬೇಕು ನಾವು. ನಾನು ಪುಸ್ತಕದಲ್ಲೂ ಅದನ್ನೇ ಹೇಳಿದೆ. ಆ ರೀತಿಯಾದ ಒಂದು ಪರಿಕಲ್ಪನೆಯನ್ನು ಕೊಟ್ಟಂಥವ್ರು ನಮ್ಮ ಗಣಪತಿ ಬಿರಾದರು. ಅವ್ರು ಇರ್ತಾರೆ ಇವತ್ತು ಜ್ಯೋತಿ ಉದ್ಘಾಟನೆ ಆಯಿತು. ನಾವು ಸಚ್ಚಿದಾನಂದ ಎಲ್ಲಿರಿ ಬಯಸದೇ ಬಂದದ್ದು ಲಿಂಗಪ್ರಸಾದ. ನಾವು ಯಾರನ್ನೂ ಇವತ್ತು ಬಯಸಿಲ್ಲ ಅಂತಂದ್ರೆ, ಬಯಸಿ ಕರೆದು ನೀವೇ ಆಗಬೇಕು, ನೀವೇ ಮುಖ್ಯ ಅತಿಥಿಗಳು, ನೀವೇ ಉದ್ಘಾಟನೆ ಮಾಡಬೇಕು ಇಲ್ಲ. ಯಾರು ಆನಂದದಿಂದ ಅವರು ಭಾಗವಹಿಸಿದ್ದಾರೆ ಅವರೇ ಉದ್ಘಾಟನೆ ಮಾಡ್ತಾರೆ. ಎಲ್ಲೋ ಹೊರಗಡೆದವರು ಇಲ್ಲಿ ಹುಡುಕೊಂಡು ಬಂದಾರೆ ಅಂದ್ರೆ ಇದು ನಮ್ದೆಲ್ಲ ಕಲ್ಪನೆ, ಮೇಲೆಯವರು ಅವರಲ್ಲಿ ಪ್ಲಾನ್ ಇದೆ. ಅವ್ರು ಯಾರು ಎಲ್ಲಿ ತಂದು ಕುಂದಿರ್ಸ್ಬೇಕು ಕುಂದಿರ್ಸ್ತಾರೆ. ಇದು ಸತ್ಯ, ಇದು ನಾವು ಒಪ್ಕೋಬೇಕು. ಇದು ಅವರ ಕರುಣೆ ಮತ್ತು ಪ್ರೀತಿ. ನಾವು ಮೊದಲಿಂದ ನೋಡ್ತೀವಿ ಸಚ್ಚಿದಾನಂದ ಚಟ್ನಳ್ಳಿ ಅವರು ಇತಿಹಾಸದ ಒಂದು ಸಾಹಿತ್ಯ ಕೃಷಿಯನ್ನ ಇಷ್ಟು ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ಮಾತಾಜಿಯವರ ನೆಕ್ಸ್ಟ್ ಅಷ್ಟು ಚೆನ್ನಾಗಿ ಸಾಹಿತ್ಯವನ್ನ ಸಮಾಜಕ್ಕೆ ಕೊಡ್ತಾ ಇರುವಲ್ಲಿ ಅಗ್ರಗಣ್ಯರು ಅಂತಂದ್ರೆ ನಾನು ಅವ್ರಿಗೆ ಮೊಟ್ಟ ಮೊದಲ ಸ್ಥಾನ ಕೊಡ್ತೇನೆ. ನನಗೂ ಏನಾದರೂ ಶಬ್ದಗಳ ತಾತ್ಕಾಲಿಕ ಏನಾದರೂ ಬಂದಿತ್ತು, ಕನ್ಫ್ಯೂಸ್ ಬಂದಿತ್ತು ಅಂದ್ರೆ ಫೋನ್ ಹೊಡೆಯೋದು ನಾನು ಅವ್ರಿಗೇನೆ, ಅಪ್ಪವ್ರು ಹೆಂಗಿದೆ ಅಂತ ಹೇಳಿ ಸರಿಯಾದ ಉತ್ತರ ಸಿಗುತ್ತೆ. ಅವಾಗ ಮಾತಾಜಿಯವ್ರು ಮಾಡ್ತಿದ್ವಿ, ಮಾತಾಜಿ ಟಕ್ಕಂತ ಆಗಿದ್ದದ್ರೆ ನಾವು ಸಾಲ್ವ್ ಮಾಡಿಬಿಡ್ತಿದ್ರು. ಯಾರಿದ್ದಾರೆ ಈಗ ನಮ್ಮ ಮಾರ್ಗಕ್ಕೆ ಯಾರಿದ್ದಾರೆ ಅಂತಂದ್ರೆ ನಾನು ಸಚ್ಚಿದಾನಂದ ಚಟ್ನಳ್ಳಿ ವಿಚಾರಿಸ್ ಅವ್ರಿಗೆ ಬಿನ್ನರಿಸ್ಕೋತೀನಿ, ಹಣ ಹಿಂಗೆ ಅಂತ. ಅಲ್ರಿ, ಎಂಥ ಕೃಷಿ ವಿಜ್ಞಾನಿ ನಿಜವಾಗ್ಲೂ ತಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಆ ಕೃಷಿಯನ್ನ, ಸಾಹಿತ್ಯ ಕೃಷಿಯನ್ನ ಮಾಡಿ ಸಮಾಜಕ್ಕೆ ಸರಿಯಾದ ಒಂದು ಧಾರ್ಮಿಕ ಒಂದು ವ್ಯವಸ್ಥೆಯನ್ನು ರೂಪಿಸ್ತಾ ಇದ್ರಲ್ಲ ಪೂಜ್ಯ ಮಾತಾಜಿಯವರು, ಅವ್ರಿಗೊಂದು ಪೆನ್ನು ಅವ್ರ ಕೈಯಲ್ಲಿ ನಿಮಗೆ ಕೊಟ್ಟು ಅವ್ರನ್ನ ಅಂಥ ಒಂದು ಪುನೀತರನ್ನಾಗಿ ಮಾಡಿದ್ದಾರೆ. ಅವರ ಶ್ರೀಚರಣಕ್ಕೆ ಅನಂತ ಕೋಟಿ ಭಕ್ತಿಪೂರ್ವಕ.
ಶರಣಾರ್ಥಿ ಅರ್ಪಿಸ್ತೇನೆ ನಾನು. ಅದೇ ರೀತಿಯಾಗಿ ಇವತ್ತೇನು ಎಕ್ಸ್ಟ್ರಾ ಎಕ್ಸ್ಟ್ರಾ ನಮ್ಮ ಮಹಾಂತೇಶ್ ಲಿಂಗ್ ಶೆಟ್ಟರು ಇವತ್ತು ಧ್ವಜಾರೋಹಣ ಮಾಡಿರಲ್ಲ, ಸಾಮಾನ್ಯ ವ್ಯಕ್ತಿಯಲ್ಲಿ ಇಲ್ಲಿ ಇದೀರಿ ಖರೆ, ಇಲ್ಲಿ ಇದಾರೆ ಖರೆ, ಅವರು ಕಂಪ್ಲೀಟಾಗಿ ನಮ್ಮ ಲಿಂಗನಗೌಡರು ಮತ್ತು ಈ ಮಹಾಂತೇಶ್ ಲಿಂಗ್ ಶೆಟ್ಟರು ಮತ್ತು ನಮ್ಮ ಕಣಕಲ್ಕಲ್ ಬಸವರಾಜ್ ಇಲ್ಲಿಲ್ಲ, ಅವರು ಅವರೆಲ್ಲ ಅಲ್ಲೇ ಇದ್ದಾರೆ. ನಾವು ಆರಾಮಾಗಿ ಇವತ್ತು ಪ್ರಸಾದ ಮಾಡ್ಕೊಂಡು ಇಲ್ಲಿ ಕುಂತೀವಿ ಅಂತಂದರೆ ಅವರೆಲ್ಲರ ನಮ್ಮ ಸಂಘ ಕಡಗದಾಯಿತು, ಗುರುರಾಜು ನಮ್ಮ ಪೊಲೀಸ್ ಪಾಟೀಲ್ ಆಯಿತು, ಇವರೆಲ್ಲರ ಒಂದು ಸಾಧನೆ, ಬಸವಪ್ರಭು ಒಟ್ಟು ಹೆಸರು ಬರ್ತವೆ. ನಿಜವಾಗೂ ಅವೆಲ್ಲರ ಶ್ರೀಪಾದಕ್ಕೆ ನಾನು ಅನಂತಕೋಟಿ ಶರಣಾರ್ಥಿ ಅರ್ಪಿಸ್ತೇನೆ. ಅವರು ಸರಿಯಾಗಿ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಇಲ್ಲಿ ನಾವು ಆನಂದವಾಗಿ ಸಭೆ ನಡೀತಾ ಇದೆ. ಅಂಥವರೇ ಇವತ್ತು ಬಂದು ನಮ್ಮದು ಉದ್ಘಾಟನೆ, ಧ್ವಜಾರೋಹಣ ಇದನ್ನೆಲ್ಲ ಮೆರೆಸ್ಕೊಟ್ರಲ್ಲ, ಅವರ ನಿಜವಾಗೂ ನಾನು ಧನ್ಯ. ಅವ್ರು ಇನ್ನೂ ಯಾವ ರೀತಿಯಾಗಿ ಸೇವೆ ಅಂದರೆ ತಮ್ಮ ಅನುಭವದ ಆನಂದವನ್ನು ಹಂಚಿಕೊಳ್ಳಿಕ್ಕೆ ವೇದಿಕೆ ಇವತ್ತು. ಪ್ರತಿಯೊಬ್ಬರೂ ನನ್ನ ಹತ್ರ ಏನೋ ಕಂಡ್ಕೊಂಡಿದ್ದೀನಿ, ನಾನೇನೋ ಮಾತಾಡಬೇಕು ಅಂತ ಅನ್ನೋರಿಗಾಗಿ ಇದು ವೇದಿಕೆ. ಹಾಗಾಗಿ ನಾವು ಅವರೆಲ್ಲರನ್ನೂ ಒಂದೊಂದು ನುಡಿಗಳನ್ನು ಹೊಸಬರು ಬಂದು ಆ ನುಡಿಗಳನ್ನು ರೂಪಿಸಬೇಕು. ಈ ಮಾಲೆ ನೋಡ್ರಿ, ಆ ಮಾಲೆ ಸಲುವಾಗಿ ನಾವು ಮರ್ತೇ ಬಿಟ್ಟಿದ್ವಿ ಮೆನ್ಯು ವ್ಯವಸ್ಥೆನ. ನಮ್ಮ ಬಸವಶ್ರೀ ಸೋಮನಾಳಕ್ಕ, ಮುಖ್ಯವಾಗಿ ನಮ್ಮ ರೇಖಾ ರೆಡ್ಡಿ ಬಳ್ಳಾರಿಯಿಂದ, ಇವರೆಲ್ಲರ ಒಂದು ಹೆಂಗ ಆನಂದ ಅನ್ನಿಸ್ತಾ ಇದೆ ಅಂದ್ರೆ ಇವತ್ತು ಅದ್ರ ಒಳಗನೇ ಕೆಲಸ ಮಾಡಿದ್ದಾರೆ. ನಾನು ಆಮೇಲೆ ಬಂದು ತೋರಿಸಿದ್ದು ಹಿಂಗಿದೆ ಅಂತೇಳಿ. ಫಸ್ಟಿಗೆನೆ ನಮ್ಮ ರೇಖಾ ರೆಡ್ಡಿಯವರು ಬಂದು ತಮ್ಮ ಅನುಭವಗಳನ್ನು ಹಂಚ್ಕೋಬೇಕಂತ ಕೇಳ್ಕೊಳ್ತಿದ್ದೀನಿ. ಮೊನ್ನೆ ಸಂಧ್ಯಾಕಾಲ ಹಿಂದೆನೇ ಇದ್ದಾರೆ. ಆ ರೀತಿಯ ಒಂದು ಟೀಮ್ ಇದೆ, ಶೀಲಕ ಎಲ್ಲರೂ ಸೇರಿ ಈ ಒಂದು ಅಲಂಕಾರನ ಅದ್ಭುತವಾಗಿ ಆನಂದವಾಗಿ ಮಾಡಿದ್ದಾರೆ. ಮೊಟ್ಟ ಮೊದಲಿಗೆ ಅವರೇ ಬಂದು ಅವರಿಂದನೇ ಅವರ ಒಂದು ಸೀರಿಯಲಲ್ಲಿ ಯಾರ್ಯಾರಿದ್ದೀರಾ ಅವರೆಲ್ಲರೂ ದಯವಿಟ್ಟು ನಿಮ್ಮ ನಿಮ್ಮ ಅನುಭವ, ಇದು ವೇದಿಕೆ ಅಂದರೆ ಅನುಭವ, ವೇದಿಕೆ ಅಂದರೆ ನಾನು ಇದರಲ್ಲಿ ಏನೋ ಕಂಡಿದ್ದೀನಿ.